ನಮಸ್ಕಾರ. ಇದು ನಮ್ಮೂರದೇ ಕತೆ. ಅತ್ತ ಹಸಿರು ಚಾದರದೊಳಗೆ ಸರಸರನೆ ನಿರರ್ಗಳವಾಗಿ ಹೆಜ್ಜೆ ಹಾಕಿದವರಿಗೆ ಜೇನುಹುಳದ ಝೇಂಕಾರ, ಅಲ್ಲಲ್ಲಿ ಮುಷ್ಯಗಳು, ಕೆಂಚಲಿಲುಗಳು, ಕಡವೆಗಳ ಕೂಗು ಕೇಳಿಸದೇ ಇರದು. ಅದು ಸುಲಭದ ಹಾದಿಯಲ್ಲ, ಅದು ಬೆವರಿನ ಹಾದಿ. ಬೆವರು ಬರಿಸೋ ಹಾದಿಯೂ ಹೌದು. ಆದರೂ ದಿನನಿತ್ಯ ಸಾಗಲೇಬೇಕು. ಅವರು ಇನ್ನೇನು ಮನೆ ತಲುಪಬೇಕು ಎಂದು ಬಹುಬೇಗನೆ ಹೆಜ್ಜೆಗಳನ್ನು ಹಾಕ್ತಾ ಇದ್ದಾರೆ. ಅದು ಅವರಿಗೆ ಪರಿಚಿತ ಹಾದಿ. ಆದರೆ ಬಹುದೂರ ಸಾಗಿದ್ದ ಅವರ ಪರಿಚಯ ನಿಮಗಿರುವುದೇ ಇಲ್ಲ ಅಲ್ವೇ? ಅವರು ನಮ್ಮೂರಿನವರು, ಅಂದರೆ ಕುತ್ಲೂರಿನವರು. ಅವರ ಹೆಜ್ಜೆ ಸವಿದು ಬಹಳ ವರ್ಷ ಆಯಿತು. ಆದರೆ ಅವರು ನಡೆದಾಡಿದ ದಾರಿ ಇನ್ನೂ ನಮ್ಮೂರಿನವರಿಗೆ ಹಚ್ಚ ಹಸಿರು. ವಯಸ್ಸು 80ಕ್ಕಿಂತ ಮೇಲೆಯೇ ಹೊರತು ಕಡಿಮೆ ಏನಿಲ್ಲ. ನಮ್ಮೂರಿನ ನಾವೆಲ್ಲರೂ ಸೇರಿ ಮಾಡಿಕೊಂಡಿರುವ ಪ್ರತಿ ರಸ್ತೆಯಲ್ಲೂ ಅವರ ಬೆವರಿನ ಹನಿಗಳೂ ಕೂಡಿವೆ. ನಾವಿಂದು ಅದೇ ದಾರಿಯಲ್ಲಿ ಸಾಗುತ್ತಿದ್ದೇವೆ. ಆಗ ಅದು ಮೈಸೂರು ಸಂಸ್ಥಾನಕ್ಕೆ ಸೇರಿದ ಪ್ರದೇಶ ಆಗಿತ್ತು ಎನ್ನುವ ಮಾತುಗಳು ಇವೆ. ನಾವು ನಮ್ಮ ಹಿರಿಯರು ನಡೆದಾಡಿದ ಹೆಜ್ಜೆ ಗುರುತುಗಳು ಇನ್ನೂ ಇವೆ. ಕುದುರೆಮುಖ ರಾಷ್ಟ್ರೀಯ ಉದ್ಯಾನದಲ್ಲಿ ಅರಣ್ಯ ಇಲಾಖೆಯ ಗಡಿ ಬರುತ್ತದೆ. ಅದರಾಚೆಗೆ ಮೈಸೂರಿಗೆ ಸೇರಿತ್ತಂತೆ. ಅದನ್ನು ಕಾಯುವ ಮೈಸೂರು ಸಂಸ್ಥಾನಕ್ಕೆ ಸೇರಿದವರು ಅಲ್ಲಿ ಇದ್ದರು. ನಮ್ಮವರು ಆಗ ಕಾಡುತ್ಪತ್ತಿಯನ್ನು ಸಂಗ್ರಹಿಸಿಯೇ ಜೀವನ ನಿರ್ವಹಣೆ ಮಾಡಬೇಕಾಗಿತ್ತು. ಇದ್ದ ಗದ್ದೆಯನ್ನು ಉಳುಮೆ ಮಾಡಿ ಕಾಡು ಹತ್ತಿಬಿಟ್ಟರೆಂದರೆ ವಾರ ತಿಂಗಳುಗಟ್ಟಲೆ ಕಾಡಿನ ಗುಹೆ, ಬೇಸಿಗೆಯಲ್ಲಾದರೆ ನೀರಿರುವ ಯಾವುದಾದರೂ ಜಾಗಗಳಲ್ಲಿ ಉಳಿದು ಬೆತ್ತವನ್ನು ಸಂಗ್ರಹಿಸಿ ಬುಟ್ಟಿಯನ್ನು ಮಾಡ್ತಾಯಿದ್ರು. 30, 40, 50 ಹೀಗೆ ಬೆತ್ತ ಹೆಣೆದು ಬುಟ್ಟಿ ತಯಾರಿಸಿ ಕಾಡಿನಿಂದ ಇಳಿದು ಬರುತ್ತಾಯಿದ್ರು. ದೂರದ ಅರಸಿಕಟ್ಟೆಗೋ ನಾರಾವಿಗೋ ರಾತ್ರೋರಾತ್ರಿ ಬುಟ್ಟಿ ಹೊತ್ತು ಕಾಡಿನ ದಾರಿಯಲ್ಲಿ ಇಳಿಯುತ್ತಾ ಇದ್ದರು. ಹಗಲು ಬುಟ್ಟಿ ತರುವಂತೆಯೇ ಇಲ್ಲ. ಅರಣ್ಯ ಕಾಯುವವರ ಕಣ್ಣಿಗೇನಾದರೂ ಬಿದ್ದರೆ ಬುಟ್ಟಿಯೊಂದಿಗೆ ಬುಟ್ಟಿ ಹೊತ್ತು ತಂದವರ ಕಥೆಯೂ ಮುಗಿದಂತೆಯೇ. ಹಾಗಾಗಿ ರಾತ್ರೋರಾತ್ರಿ ಹೊತ್ತು ಅಂಗಡಿ ಬಾಗಿಲು ಕಾಯಬೇಕಾಗಿತ್ತು. ಬೆಳಕು ಹರಿಯುವ ಮುನ್ನವೇ ಬುಟ್ಟಿ ಅಂಗಡಿಗೆ ಕೊಟ್ಟು ಪೈಸೆ ಲೆಕ್ಕದಲ್ಲೋ ಸಿಕ್ಕಿದಷ್ಟನ್ನು ಲೆಕ್ಕ ಮಾಡಿ ತರಬೇಕಾಗಿತ್ತು. ರಾತ್ರೋರಾತ್ರಿ ಬುಟ್ಟಿ ಹೊತ್ತು ತಂದವರಿಗೆ ಹೊಟ್ಟೆಗೆ ಏನೂ ಇರ್ತಾರಲಿಲ್ಲ. ಕಿಲೋಮೀಟರ್ ದಾರಿ ಕ್ರಮಿಸುವುದೆಂದರೆ ಅದು ಸುಲಭದ ಮಾತೇ.
ಬುಟ್ಟಿ ಅಂಗಡಿಗೆ ಕೊಟ್ಟು ಅವಲಕ್ಕಿ ಬೆಲ್ಲ ಹಿಡಿದು ಮತ್ತೆ ಕಾಡಿನ ದಾರಿಯಲ್ಲೇ ವಾಪಸ್ಸಾಗಬೇಕು. ನೀರಿರುವ ಕಡೆ ಬೆಲ್ಲ ಅರೆದು ಅವಲಕ್ಕಿ ಹಾಕಿ ತಿಂದ ದಿನಗಳು ನಮ್ಮೂರ ಹಿರಿಯರ ನೆನಪಿಂದ ಇನ್ನೂ ಮಾಸಿಲ್ಲ. ಅದೊಂದು ದಿನ ನಮ್ಮೂರಿನ ಹಿರಿಯಜ್ಜ ಬೆತ್ತ ತರಲು ಪರಿಚಿತ ಹಾದಿ ತುಳಿದೇ ಬಿಟ್ಟರು. ಅದೇ ಜೇನುದುಂಬಿಗಳ ಝೇಂಕಾರ. ಅಲ್ಲಲ್ಲಿ ಕೆಂಚಲಿಗಳು ಮನುಷ್ಯನ ತಲೆ ಕಂಡ ಕೂಡಲೇ ಮಾತನಾಡಿಸುವಂತೆ ಅದರದ್ದೇ ಭಾಷೆಯಲ್ಲಿ ಶಬ್ದ ಮಾಡಿ ಮರಕ್ಕೆ ಅಂಟಿಕೊಳ್ತಾ ಇದ್ವು. ಗಾಳಿಗೆ ಮರಗಳು ತೂಗುತ್ತಿದ್ದವು. ಹಿರಿಯಜ್ಜ ಅಲ್ಲಲ್ಲಿ ಎಲೆ ಅಡಿಕೆ ಚೀಲ ತೆಗೆದು ಸುಣ್ಣ ಹಚ್ಚಿ ಅಗಿದು ಜಗಿದು ಕಾಡುದಾರಿಯಲ್ಲಿ ಸಾಗುತ್ತಲೇ ಇದ್ದರು. ಆ ದಿನ ಅವರೊಬ್ಬರೇ ಕಾಡಿಗೆ ಬೆತ್ತ ತರಲು ಹೋಗಿದ್ದರು. ಕೈಯಲ್ಲಿ ಕತ್ತಿ, ಚೀಲ, ಇನ್ನೇನು ಬಹುದೂರ ಸಾಗಿದ್ದರು. ಮತ್ತೊಮ್ಮೆ ಎಲೆ ಅಡಿಕೆ ತಿಂದಂಥ ಅವರು ಬೆವರು ಒರೆಸಿಕೊಂಡರು. ಆ ಕಾಲದಲ್ಲಿ ಎಲ್ಲರೂ ಕಾಡಿನ ಬೆತ್ತವನ್ನೇ ನಂಬಿ ಬುಟ್ಟಿ ಹೆಣೆದು ಜೀವನ ನಿರ್ವಹಿಸಬೇಕಿದ್ದ ಕಾರಣ ಕಾಡಿಗೆ ಹೋಗುವುದು ಎಲ್ಲರಿಗೂ ಅನಿವಾರ್ಯ ಆಗಿತ್ತು. ಎಲ್ಲರೂ ಬುಟ್ಟಿ ಮಾಡುವುದರಿಂದ ಮನೆ ಸಮೀಪ ಬೆತ್ತ ಸಿಗ್ತಾ ಇರಲಿಲ್ಲ. ಬಹುದೂರ ಕಾಡಿನಲ್ಲಿ ಸಾಗುವುದು ಆ ದಿನಗಳ ಅನಿವಾರ್ಯವೇ ಆಗಿತ್ತು. ಹಿರಿಯಜ್ಜ ದಿನ ಸಾಗುವ ದಾರಿಯಲ್ಲಿ ಸಾಗಿದರು. ಪರಿಚಿತ ಹಾದಿ, ಎಲ್ಲಿ ಬೆತ್ತ ಇರಬಹುದು ಎಂದು ಅವರಿಗೇನು ತಿಳಿಯದೇ ಇರುವಂಥದ್ದು ಅಲ್ಲ. ಆದರೆ ಅಂದು ಅವರು ತಲುಪಿದ್ದು ಮೈಸೂರು ಗಡಿಗೆ. ಗಡಿ ಕಾಯುವವರ ಕಡೆಯಿಂದ ಏಯ್ ಏಯ್ ಎನ್ನುವ ಶಬ್ದ ಕೇಳಿಸಿತು. ಅಷ್ಟೇ, ನೋಡಿದರೆ ಇಬ್ಬರು ಹಿರಿಯಜ್ಜನ ಬಳಿಗೇ ಬರುವಂತಿದ್ದರು. ನೋಡ ನೋಡುತ್ತಿದ್ದಂತೆಯೇ ಅವರು ಹತ್ತಿರವಾಗತೊಡಗಿದರು. ನಮ್ಮ ಹಿರಿಯಜ್ಜನಿಗೋ ಇಲ್ಲಿರುವುದು ಅಪಾಯ ಎಂಬ ಅರಿವು ಬಂದುಬಿಟ್ಟಿತ್ತು. ಹತ್ತಿದ್ದು ಬೆಟ್ಟ, ಈಗ ಇರುವ ದಾರಿ ಒಂದೇ. ಹತ್ತಿದ್ದ ಬೆಟ್ಟದ ತುದಿಯಿಂದ ಇಳಿಜಾರಿಗೆ ಓಡುವುದು. ತಡ ಮಾಡಿದರೆ ಇನ್ನೇನಾಗುವುದೋ ತಿಳಿಯದು. ಹಿರಿಯಜ್ಜ ಓಡಿಯೇ ಬಿಟ್ಟರು. ಹಿರಿಯಜ್ಜನನ್ನು ನೋಡಿದ್ದ ಮೈಸೂರು ಗಡಿ ಕಾಯುವವರು ಸುಮ್ಮನೆ ಬಿಡುವರೇ? ನಿಲ್ಲು ನಿಲ್ಲು ಎಂದಾಗಲೂ ನಿಲ್ಲದೆ ಓಡಿದರೆ ಅವರ ಪಿತ್ತ ನೆತ್ತಿಗೇರುವುದಿಲ್ಲವೇ? ಹಿರಿಯಜ್ಜನನ್ನು ಮೈಸೂರು ಕಡೆಯವರು ಇಬ್ಬರು ಹಿಂಬಾಲಿಸಿದರು. ಕಣ್ಣಳತೆಯಲ್ಲಿ ಅಜ್ಜನೂ ಓಡುತ್ತಿದ್ದರು, ಆದರೆ ನಿಲ್ಲಲೇ ಇಲ್ಲ. ಮೈಸೂರಿನವರು ಹಿಂಬಾಲಿಸುವುದನ್ನೂ ಬಿಡಲಿಲ್ಲ. ಅವರು ಬಿಡುವ ಲಕ್ಷಣಗಳೂ ಇದ್ದಂತಿರಲಿಲ್ಲ. ಆಗಷ್ಟೇ ಮೈಸೂರಿನವರ ಕಣ್ಣಿಗೆ ಕಾಣುವಂತೆ ಓಡುತ್ತಲಿದ್ದ ಹಿರಿಯಜ್ಜ ಕಾಣೆಯಾಗಿ ಬಿಟ್ಟರು. ಎಲ್ಲಿ ಓಡಿದರು? ಅಜ್ಜ ಇನ್ನೂ ಮುಂದಕ್ಕೆ ಓಡಿದ್ದರೆ ಪಂಜಾಲು ಸಮೀಪ ಹರಿಯುವ ನದಿಯ ಬಳಿಗೇ ಬರ್ತಾ ಇದ್ರು. ಅದರಾಚೆ ಇನ್ನೊಂದೆರಡು ಮೂರು ಕಿಲೋಮೀಟರ್ ತಲುಪಿದ್ದರೆ ಹಿರಿಯಜ್ಜನ ಮನೆಯನ್ನು ತಲುಪಬಹುದಿತ್ತು. ಆದರೆ ಅವರು ಕಾಣೆಯಾಗಿದ್ದರು. ಹಿಂಬಾಲಿಸಿ ಬಂದವರಿಗೂ ಆಶ್ಚರ್ಯ. ಅರೆ, ಇದೇನಿದು, ಕಣ್ಣಳತೆಯಲ್ಲೇ ಕಾಣುವಂತೆ ಓಡುತ್ತಿದ್ದ ಅಜ್ಜ ಏನಾದರು? ನಿಮಗೂ ಕುತೂಹಲ ಅಲ್ವೇ? ನಮ್ಮೂರಿನ ಹಿರಿಯಜ್ಜ ಮರ ಹತ್ತಿರಲಿಲ್ಲ, ಕಾಡು ಪೊದೆಯೊಳಗೆ ಅವಿತು ಕೂತಿರಲಿಲ್ಲ, ಬಂಡೆಯ ಸಂದಿಯೊಳಗೆ ಮುಖ ಮುಚ್ಚಿಕೊಂಡಿರಲಿಲ್ಲ. ಆದರೆ ಆದರೆ ಕ್ಷಮಿಸಿ, ಹಿರಿಯಜ್ಜನ ಉಪಾಯ ಫಲಿಸಲೇ ಇಲ್ಲ. ಅಜ್ಜ ಎಲ್ಲಿ ಹೋದರು ಎಂಬ ಕುತೂಹಲ ನಿಮಗೂ ಇದೆ. ಮುಂದಿನ ಸಂಚಿಕೆಯಲ್ಲಿ ಅಜ್ಜ ಏನಾದರು, ಅಜ್ಜನ ಕಥೆ ಏನಾಯಿತು ಅನ್ನೋದನ್ನು ತಿಳಿಯೋಣ. ಕಥೆ ಕೇಳಿದ ನಿಮಗೆ ಧನ್ಯವಾದಗಳು. ನಾಳೆ ಮತ್ತೆ ಸಿಗೋಣ.